ಮಂದಿರ ಮಜೀದ್ ಗದ್ದಲದಲ್ಲಿ ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ, ಕೋಗಿಲ ಧ್ವನಿಯೂ ಕೇಳಲೇ ಇಲ್ಲ. ಮಳೆಯೂ ಇಲ್ಲ, ಬೆಳೆಯೂ ಇಲ್ಲ, ಕೋಗಿಲ ಧ್ವನಿಯೇ ಕೇಳಲೇ ಇಲ್ಲ. ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ. ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ. ನೆನ್ನೆ ಅವುಗಳ ಇಂದು ನಾವು ಅಣ್ಣೋ ಅಕ್ಕ, ನೆನ್ನೆ ಅವುಗಳ ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ, ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಜೀದ್ ಗದ್ದಲದಲ್ಲಿ, ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಅಜ್ಜ ಅಜ್ಜಿಯರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ. ಅಜ್ಜ ಅಜ್ಜಿಯರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ. ಮೋಡವನ್ನೇ ಗದರಿಸಿ ಅವುಗಳು ಮಳೆಯನ್ನು ತರುತ್ತಲೇ ಇದ್ದವು ಅಣ್ಣ. ಮುಚ್ಚಿ ಹೋದವು, ಕೊಚ್ಚಿ ಹೋದವು ಅಣ್ಣ, ಮುಚ್ಚಿ ಹೋದವು, ಬತ್ತಿ ಹೋದವು, ಜನರ ಶಾಪಕ್ಕೆ ಕೊಟ್ಟು ಹೋದವು. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಜೀದ್ ಗದ್ದಲದಲ್ಲಿ, ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಊರ ನೆರೆಯಲ್ಲಿ ಗೋಕುಂಟೆಗಳು ಕೆಲ ಕೆಲನೆ ನಗುತ್ತಿದ್ದವು ಅಣ್ಣ. ಊರ ನೆರೆಯಲ್ಲಿ ಗೋಕಟ್ಟೆಗಳು ಕೆಲ ಕೆಲನೆ ನಗುತ್ತಿದ್ದವು ಅಣ್ಣ. ಹಸಿರು ಹಾಸಿಗೆಯ ಮೇಲೆ ಕುರಿಗಳು ಆಟ ಪಾಠವ ಆಡುತ್ತಿದ್ದವು, ಆಟ ಪಾಠವ ಆಡುತ್ತಿದ್ದವು. ದೂರವಾಯಿತೋ ಆ ಸಂಬಂಧ, ದೂರವಾಯಿತೋ ಆ ಸಂಬಂಧ, ಮಿತಿ ಮೀರಿದ ದೂರಾಶೆಯಿಂದ. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಜೀದ್ ಗದ್ದಲದಲ್ಲಿ, ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಎಣಿಸಲಾಗದ ಎಷ್ಟ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು. ನೋಡಿ, ಎಣಿಸಲಾರದ ಎಣಿಸಲಾಗದ ಎಷ್ಟ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು. ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣಿಕಿ ನೋಡದೆ ಎಲ್ಲಿ ಹೋದವು. ಕಾಡು ಕಣಿಗಳು ಕಾಣದಾದವು, ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿಗಳು ಇಲ್ಲವಾದವು. ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ದೇವರ ದಿಂಡರ ಹೆಸರಿನಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಟಿಂಗ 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 ತಂಬೂರಿ ಇಲ್ಲ, ಜಗಿನಕ ಜಗಿನಕ ಹಲಿಗೆಗಳಿಲ್ಲ. ಟಿಂಗ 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 ತಂಬೂರಿ ಇಲ್ಲ, ಜಗಿನಕ ಜಗಿನಕ ಹಲಿಗೆಗಳಿಲ್ಲ. ಟಸ್ಸು ಪುಸ್ಸು ಬಂದಾವಲ್ಲ, ಕಲಿಯು ಕೂಡ ಕೊಲೆ ಆಯ್ತಲ್ಲ. ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕು, ಸಿನಿಮಾ ಟಿವಿ ಭೂತಕ್ಕೆ ಸಿಕ್ಕು, ಸಂಸ್ಕೃತಿ ಎಲ್ಲ ಹಾಳಾಗೋಯ್ತು. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಎಲ್ಲ ಮಾಯ, ನಾಳೆಗೆ ನಾನು ಮಾಯ. ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ಜನ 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 ಕಾಂಚನದಲ್ಲಿ, ಅಮೇರಿಕದ ಲಾಂಛನದಲ್ಲಿ, ದೇವರ ದಿಂಡರ ಭಜನೆಯಲ್ಲಿ, ಮಂದಿರ ಮಸೀದಿ ಗದ್ದಲದಲ್ಲಿ, ಎಲ್ಲ ಮಾಯ, ನಾಳೆಗೆ ನಾವು ಮಾಯ. ಎಲ್ಲ ಮಾಯ, ನಾಳೆಗೆ ನೀವು ಮಾಯ. ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಅರಿಶಿಣ ನುಂಗಿತು ಫೇರ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕರ ಚುಕ್ಕೆ. ಸ್ಟಿಕರ್ ಚುಕ್ಕಿ ಗೊತ್ತಲ್ಲ ನಿಮ್ಮ ಟಿಕ್ಳಿಗಳಂತಿರ್ಲ. ಅರಿಶಿಣ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕರ ಚುಕ್ಕಿ, ಎಳೆ ನೀರನ್ನು ಕೊಚ್ಚಿಕೊಂಡಿತು, ಕೋಕೋ ಕೋಲಾ ಕೇಕೆ ಹಾಕಿತು, ಕೋಕೋ ಕೋಲಾ ಕೇಕೆ ಹಾಕಿ. ದೂರವಾದವರು ಅಮೇರಿಕದವರು, ದೂರವಾದ ಅಮೇರಿಕದವರು, ದೂರವಾದ ಅಮೇರಿಕದವರು ಮತ್ತೆ ಬಂದರೆ ನಾವು ನೀವು ಮಾಯವಯ್ಯ. ಎಲ್ಲ ಮಾಯ, ನಾಳೆ ನೀವು ಮಾಯ. ಎಲ್ಲ ಮಾಯ, ನಾಳೆಗೆ ನಾನು ಮಾಯ. ಎಲ್ಲ ಮಾಯ, ನಾಳೆ.